ಏನು?
ಅನಿತಾ, ವಿಶ್ ಹ್ಯಾಪಿ ಬರ್ತಡೇ. 100 ಕಾಲ ಸುಖವಾಗಿ ಬಾಳು ಅನಿತಾ.
ಹ್ಞೂ, thanks.
ಯಾಕೋ ಅನಿತಾ, ತಕೋ ಗಿಫ್ಟ.
ನೋಡು ಸುಬ್ಬ, ಈ ಗಿಫ್ಟ್ ಗಿಫ್ಟ್ ನಂಗೆ ಇಷ್ಟ ಇಲ್ಲ. ನಿನ್ಗೆ ಅಸದಿನ ಹೇಳಿದ್ದೀನಿ ನೀನು ಅವತ್ತು ಗಿಫ್ಟ್ ಕೊಟ್ಟಾಗಲೇ ನಂಗೆ ಬೇಡ ಕಣೋ, ನಂಗೆ ಬೇಡ ಬೇಡ ಅಂತ. ಓಲಿ ಅಂದ್ಬಿಟ್ಟು ಒಂದ್ಸತಿ ಇಸ್ಕೊಂಡ್ರೆ ನೀನು ಹಿಂಗೆ ಪದೇ ಪದೇ ತಂದು ಕೊಡ್ತಾ ಇದ್ದೀರಾ? ಎಲ್ಲಿ ಮಡಿಕೊಂಡು ಕೂತಿದ್ದಿ ಕಾಸ ನೀನು? ದುಡ್ಡೆಲ್ಲ ಆಯ್ತು ನಿನ್ನ ಹತ್ರ? ಹಾಂ, ಯಾಕೆ ತತ್ತೀದಿ ನೀನು? ನೋಡು, ಇವೆಲ್ಲ ನಂಗೆ ಇಷ್ಟ ಆಯ್ಕಿಲ್ಲ. ನಾನು ಹೇಳಿದ್ದೀನಿ ತಾನೇ. ಕೊಡೋದಿದ್ರೆ ನಿನ್ನ ಹೆಂಡತಿ ಕೊಡು, ಮನೇಲಿ ಹೆಂಡತಿದಾಳ್ ತಾನೇ, ಕೊಡು. ಅವಳಗಾರೆ ಖುಷಿ ಪಡ್ತಾಳೆ, ನನಗೇನು ಮಾಡಕ್ಕೆ ಕೊಟ್ಟಿಯ ನೀನು? ಇದಕ್ಕೋ ಜಾಸ್ತಿ ಆಗೋಯ್ತು ಕಣ್ ಸುಬ್ಬ ನಿಂದು.
ಯಾಕನು, ಯಾಕೆ ಇಷ್ಟೊಂದು ನಿಷ್ಠುರವಾಗಿ ಮಾತಾಡ್ತಾ ಇದೀಯಾ? ನಾನು ಗಿಫ್ಟ್ ತಂದಿರೋದು ನಿಂಗೆ ಇಷ್ಟ ಆಗಲಿಲ್ವಾ? ಬಿಡೋನು, ನನಗೆ ಗೊತ್ತು ಇವ್ನು ಕಾಲಿಲ್ಲ, ಇವ್ನು ನೋಡೋಕೆ ಚೆನ್ನಾಗಿಲ್ಲ, ಇವನ ಹತ್ರ ಯಾಕೆ ಇಸ್ಕೋಬೇಕು ಅಂದ್ಬಿಟ್ಟಲ್ವಾ? ನನಗೆ ಗೊತ್ತು ಬಿಡು. ಎಲ್ಲ ನನ್ನ ಅದೃಷ್ಟನೇ ಸರಿ ಇಲ್ಲ ಅಲ್ವಾ? ನನ್ನ ಅದೃಷ್ಟ ಸರಿ ಇಲ್ಲದ ಹೊತ್ತಿಗೆ ಎಲ್ಲರ ಕೈಲೂ ಅನ್ಸ್ಕೋಬೇಕು. ಏನು ಮಾಡ್ತೀಯಾ?
ಅಯ್ಯೋ ಅಯ್ಯೋ ಅಯ್ಯೋ, ನೀನು ದೊಡ್ಡ ಸಾಚ ಅಲ್ಲ, ಸುಮ್ ಕೂತ್ಕಪ್ಪ ನೀನು, ಬಾಯಿ ಮುಚ್ಕೊಂಡು. ನೋಡು, ನನಗೆ ಸುಮ್ಮನೆ ಕೋಪ ಬರ್ಸ್ಬೇಡ ನೀನು. ಅದೇನು ನನಗೆ ಗಿಫ್ಟ್ ಗಿಫ್ಟ್ ಯಾಕೆ ಕೊಟ್ಟಿ ನೀನು? ನೀನು ಇರ್ತಿಲ್ವಾ? ಹೋಗಿ ಕೊಡೋಗು ನಿನ್ನ ಗಿಫ್ಟ್ ಅವಳಿಗೆ ಕೊಡೋಗು. ನನ್ನ ಗಂಡ ತಂದು ಕೊಟ್ಟು ಗಿಫ್ಟ್ ಅಂತ ಖುಷಿನಾರು ಪಡ್ತಾಳೆ. ಅದು ಬಿಟ್ಟು ನನಗೆ ಕೊಟ್ಟಿ ನೀನು? ಇದೊಳೆ ಸರಿ ಆಯ್ತಪ್ಪ, ನನಗೆ ಬೇಡ ಕಣಪ್ಪ, ನನಗೆ ಬೇಡ. ನಿನ್ನಂತ ಸುಳ್ಗಾರ ಅಂತವು 70 ನಿಜಕ್ಕೂ ನೀನು ಎಂಥ ಸುಳ್ಗಾರ ಅಂತ ನಂಗೆ ಗೊತ್ತಿತ್ತಿಲ್ಲ. ಅಲ್ಲ, ನನ್ನ ಮದುವೆ ಆಯ್ತೀನಿ ಇಷ್ಟಪಡ್ತೀನಿ ಅಂತ ಅಂದಲ್ಲ ನೀನು, ಹೆಂಗಂದೆ ನೀನು? ಹೆಂಗಂದೆ ನೀನು? ಮೊದಲೇ ಮದುವೆಗೆ ಒಂದು ಮಗನೂ ಇತ್ತು ತಾನೆ ನಿನಗೆ, ಜ್ಞಾನ ಇತ್ತಿಲ್ವ ನಿನಗೆ? ಅವಳು ಬೇರೆ ಹೆಣ್ಣು, ನಾನು ಬೇರೆ ಹೆಣ್ಣ? ಹಾಂ ಹ್ಞೂ, ನೀನು ಸರಿ ಬಿಡು. ಎಷ್ಟು ಎಷ್ಟು ಹೆಣ್ಮಕ್ಳಿಗೆ ಬಾಳರ್ದಿದ್ಯಾ ನೀನು? ನೋಡು, ಸುಮ್ಮನೆ ನನಗೆ ಬೇರೆ ಬೇರೆ ಮಾತುಗಳು ನನ್ನ ಬಾಯಲ್ಲಿ ಬರ್ಸ್ಬೇಡ ನೀನು. ಒಳ್ಳೆ ಮಾತಲ್ಲ ಹೇಳ್ತೇವೆ, ಹೋಗು ಸುಮ್ಮನೆ ತಗೊಂಡೋಗಿ ಕೊಡೋಗು ನೀನು ಹೆಂಡತಿಗೆ. ನಾನು ಕೊಡಬೇಡ ನೀನು, ನಾನು ಇಸ್ಕೊಳಕ್ಕೆ ಕೂಡ ನಾನು ಮುಟ್ಟಕ್ಕೂಲ ಗಿಫ್ಟ. ನಂಗೆ ಬೇಡ ಕಣಪ್ಪ, ನಿನ್ನ ಗಿಫ್ಟ್ ಬೇಡ, ಏನು ಬೇಡ.
ಯಾಕಮ್ಮ, ಯಾಕೆ ಇಷ್ಟೊಂದು ನಿಷ್ಠುರವಾಗಿ ಮಾತಾಡ್ತಾ ಇದೀಯಾ? ಯಾಕೆ ನಾನು ಏನಂದೆ ಅಂತ ಯಾಕೆ ಬೇಜಾರಾಗಿದೆಯಾ? ಯಾರಾದರೂ ಏನಾರು ಅಂದ್ರಾ?
ಒಂದಿಲ್ಲ ನೋಡು, ನಾನು ಹೇಳ್ತೇನೆ ಕೇಳ್ಕೊ. ನೀನು ಆಗಾಗ ಹಿಂಗೆ ನಮ್ಮ ಮನೆ ತಗ ಬರೋದು ಎಲ್ಲ ನಂಗೆ ಇಷ್ಟ ಆಯ್ಕಿಲ್ಲ. ನೋಡಿದ್ರೆ ತಪ್ಪು ತಿಳ್ಕೊತಾರೆ. ನಮ್ಮ ಅಪ್ಪನ ನಮ್ಮ ಅಮ್ಮನ ಎಷ್ಟು ಬೋದ್ರು ಗೊತ್ತಾ ನನಗೆ? ನಿನ್ನ ನಾನು ಬಯಸ್ಕೊಂಡೆ ನಾನು, ಯಾಕೆ ಹಂಗೆ ಮನೆ ತಗ ಬಂದನು ಅಂತ. ಓ, ನಿಂಗೆ ಏನಾರು ಅರ್ಥ ಆಯ್ಕಿಲ್ಲ ನಿನಗೆ? ನನ್ನ ಕುಟ್ಟು ಏನು ಮಾತು ನಿನಗೆ? ನನ್ನ ಕುಟ್ಟು ಮಾತಾಡೋ ನಿನ್ನ ಕುಟ್ಟು ಮಾತಾಡೋಕ್ಕೆ ನನಗೆ ಒಂಚೂರು ಇಷ್ಟ ಇಲ್ಲ ನನಗೆ, ಸರಿಯಾ? ನೀನು ಬರಬೇಡ ನೀನು, ಹೋಗು ತಗೊಂಡೋಗಿ ನೀನು ಹೆಂಡತಿ ಕೊಡು, ಖುಷಿನಾರು ಪಡ್ತಾಳೆ. ನನಗೆ ಕೊಟ್ಟಿಯ ನೀನು? ನನಗೆ ಕೊಟ್ಟಿಯೇ? ಓ ಸರಿ ಬಿಡು, ಏನೋ ಒಂದು ದಿವಸ ಆಯಿತು ಫ್ರೆಂಡ್ಶಿಪ್ ಅಂತ ಅಂದ್ಬಿಟ್ಟು ಒಂದು ದಿವಸ ಕೊಟ್ಟರೆ ಇಸ್ಕೊಂಡೆ. ನೀನು ತಗೋಬಾ ಗಿಫ್ಟ್ ಕೊಡ ಅಂತಂದಿದ್ದಾನ. ಅದೇ ಯಾರ ತಲೆ ಮೇಲೆ ಕೈ ಮಾಡ್ಬಿಡ್ತಂದಿದ್ಯೇ? ನೀನು ಎತ್ತಿ ತಲೆ ಮೇಲೆ ಕೈ ಮಾಡಿದೀಯ, ನಿಮ್ಮ ಅವ್ವನ ತಲೆ ಮೇಲೆ ಕೈ ಮಾಡಿದ್ಯೋ? ಏನು ಸುಳ್ಳು ಹೇಳ್ಬಿಟ್ಟು ಇಸ್ಕೊಂಬಂದೆ ನೀನು? ಏನಂತ ಸುಳ್ಳು ಹೇಳ್ಬಿಟ್ಟು ದುಡ್ಡು ಇಸ್ಕೊಂಡಿದ್ದೀನಿ ನೀನು?
ಇಲ್ಲ ಅನಿತಾ, ಇದು ನನ್ನ ಸ್ವಂತ ಸಂಪಾದನೆ. ಯಾಕೆ ಹಿಂಗೆ ನೀನು ನಂಬ್ತೇನೆ ಇಲ್ಲ ನೀನು? ಯಾಕಪ್ಪ ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿನಗೆ? ನಾನು ನಿನಗೋಸ್ಕರ ಸ್ವಂತ ಸಂಪಾದನೆ ಮಾಡಿ ತಂದಿರೋದು.
ಅಪ್ಪ, ಆಯಿತು, ಸ್ವಂತ ಸಂಪಾದನೆ ಮಾಡಿದ್ಯಲ್ವಾ? ಆಯಿತು, ತೋರಿಸು ಮತ್ತೆ. ತೋರ್ಸೋದು ಯಾವ ಥರ ಸಂಪಾದನೆ ಮಾಡಿದ್ಯಾ ಅಂತ ತೋರಿಸು, ನಾನು ಇಸ್ಕೊತೀನಿ, ತೋರಿಸು. ನೀನು ಎಂಥ ಬುದ್ಧಿ ಕಲ್ತಿದ್ದೆ ಅಂತ ನಂಗೆ ಚೆನ್ನಾಗಿ ಗೊತ್ತು, ಸುಮ್ಮ ಕೂತ್ಕೋ. ಅಲ್ಲ, ಕಟ್ಕ ಬಂದ್ಬಿಟ್ಟು ಅವಳನ್ನ ಅಲ್ಲೇ ಬಿಟ್ಬಿಟ್ಟು ಬಂದಿರೋ ನೀನು, ನಿನ್ನಂತವ್ರನ್ನ ನಂಬಿಟ್ರೆ ಮನೆಗಳು ಹಾಳಾಗೋಯ್ತವೆ ನೋಡು. ನಿನ್ನ ಮನ್ಸಲ್ಲಿ ಅದೇನು ತುಂಬ್ಕೊಂಡಿದ್ಯಾ ನನಗೆ ಗೊತ್ತಿಲ್ಲ, ಸರಿಯಾ? ನೋಡು ಸುಬ್ಬ, ನನ್ನ ಜೀವನಕ್ಕೆ ನೀನು ತಲೆ ಹಾಕೋದು ಬೇಕಾಗಿಲ್ಲ. ನಾನು ಇವತ್ತಿನ ನಾಳೆಗೆ ಮದುವೆಗೆ ಹೋಗೋಳು. ನನಗೆ ನಿನ್ನ ಕುಟೇನೇವರ ಏನೇವರ? ಇವತ್ತು ಮದುವೆ ಆಗಿರೋ ನೀನು ಮದುವೆನೇ ಆಗಿಲ್ಲ ಅಂತ ಸುಳ್ಳು ಹೇಳ್ದೆ, ನಾಳೆ ದಿವಸಕ್ಕೆ ಇನ್ನೊಂದು ಸುಳ್ಳು ಹೇಳಿದ್ದಿ. ಎಷ್ಟು ಸುಳ್ಳು ಹೇಳಿದ್ದಿ ಯಾರು ಗೊತ್ತು? ಯಾರು ಗೊತ್ತು? ನೋಡು, ಗಣ್ಣವರು ನಾಳೆ ದಿವ್ಸ ಬಂದು ಗಂಡು ನೋಡ್ಕೊಂಡು ಹೋಗ್ಬಿಟ್ಟು ಇವತ್ತು ಇಲ್ಲಿಂದ ಹೋಗ್ಬೇಕಾದ್ರೆ ಒಪ್ಕೊಂಡು ಹೋಯ್ತು. ತಿರ್ಗವ ಆ ಬೆಳಿಗ್ಗೆ ಆಳಿ ಹೇಳ್ ಕಳ್ಸವ್ರೆ, ನಮಗೆ ಹುಡುಗಿ ಇಷ್ಟ ಇಲ್ಲ ಅಂದ್ಬಿಟ್ಟು ಇಲ್ಲಿ ಚೆನ್ನಾಗಿ ಒಪ್ಕೊಂಡು ಹೋಗ್ಬಿಟ್ಟು ಯಾಕೆ ಹಂಗೆ ಮಾಡಿದ್ರು ಅಂತ ನಮ್ಗೆ ಅರ್ಥ ಆಯ್ತಾ ಇಲ್ಲ ಗೊತ್ತಾ? ನನಗೆ ಎಷ್ಟು ಬೇಜಾರಾಯ್ತದೆ ಅಂತ.
ಹಂಗೆ ನಮ್ಮ ಅವ್ವನು ನಮ್ಮ ಅಪ್ಪನು ಕಷ್ಟಪಡೋದು ನನ್ನ ಕಣ್ಣಾರ ನಂಗೆ ನೋಡೋಕ್ಕಾಯ್ತಿಲ್ಲ ನನಗೆ. ಅಷ್ಟು ಹಿಂಸೆ ಕುಂತದ ನಮ್ಮ ಮನೇಲಿ. ಇದಕ್ಕೆ ಬಂದ್ ಗಂಡುಗಳೆಲ್ಲ ಒಪ್ತಿಲ್ಲ ಅನ್ಕೊಂಡು ಎಷ್ಟು ಬೇಜಾರು ಮಾಡ್ಕೊತಾರ ಗೊತ್ತಾ? ಅದ್ರ ಮಧ್ಯದಲ್ಲಿ ನಿನ್ ಕೂಡ ನಾನು ಮಾತಾಡ್ತಾ ಇದ್ರೆ ಅಕ್ಕಪಕ್ಕದವ್ರು ಏನು ಅನ್ಕೊಳಕಿಲ್ಲ. ಅದು ಯಾರು ಚಾಡಿ ಹೇಳಿದ್ರು ಏನೋ ಗೊತ್ತಿಲ್ಲ. ಇಲ್ಲಿ ಚೆನ್ನಾಗಿ ನೋಡ್ಕೊಂಡು ಹೋಗ್ಬಿಟ್ಟು ಒಪ್ಕೊಂಡು ಹೋಗಿದ್ರು. ಅಲ್ಲಿ ಬೆಳಿಗ್ಗೆ ಹೇಳ್ಕಳ್ಸವ್ರೆ ನಮಗೆ ಬೇಡಿಯ ಹುಡುಗಿ ಅಂದ್ಬಿಟ್ಟು. ಯಾರು ಏನು ಹೇಳೋರೆ ಅಂತ ಹೆಂಗೆ ಅನ್ಕೊಳ್ಳನೆ? ನೀನು ನಾನು ಒಳ್ಳೆ ಸ್ನೇಹಿತರೆ ಇರ್ಬೋದು, ನೋಡ್ತಾರಂಗೆ ಅನ್ಕೊಳಕಿಲ್ಲ. ನೋಡು, ನೀನು ನನ್ಗೆ ನಿಜಕ್ಕೂ ನನ್ನ ಒಳ್ಳೇದಾಗಿ ನನಗೆ ಒಳ್ಳೇದಾಗಿ ಅಂತ ಬಯಸೋದಾದ್ರೆ ಇನ್ನೊಂದ್ಸತಿ ನನಗೆ ಮಕ ತೋರ್ಬೇಡ ನೀನು. ಅಷ್ಟೇ ನಾನು ಹೇಳ್ತಾ ಇರೋದು. ನಾನು ಹೇಳೋದು ಕೇಳು, ಅರ್ಥ ಮಾಡ್ಕೊಂಡು ನೀನು. ನಮ್ಮ ಪರಿಸ್ಥಿತಿನೂ ನಮ್ಮ ಅವ್ವ ಅಪ್ಪನಿಗೆ ನಾನು ಒಬ್ಬಳೇ ಮಗಳು. ಹೆಂಗೋ ನನಗೆ ಒಳ್ಳೆ ಗಂಡ ಸಿಕ್ಕಿದ್ರೆ ಹೆಂಗೋ ಅವ್ರಿಗೂ ಆಸರೆ ಆಗಿರ್ಬೋದು ಅಂತ ನಾನು ಕನ್ಸ್ಕೊಂಡಿವ್ನಿ. ನಮ್ಮ ಅವ್ವ ಅಪ್ಪನ ಆಸೆ ಬಿಟ್ಟರೆ ನನಗೆ ಇನ್ಯಾರೂ ಇಲ್ಲ, ನನಗೆ ಇನ್ಯಾರು ಬೇಕಾಗೂ ಇಲ್ಲ ನನಗೆ. ಸುಮ್ಮನೆ ನೀನು ಇದು ಮಾಡಬೇಡ, ನಂಗೆ ಬೇಜಾರು ಮಾಡಬೇಡ ನೀನು ಸುಬ್ಬ. ಒಳ್ಳೆ ಮಾತಲ್ಲಿ ನೀನು ನನಗೆ ಇನ್ನು ಗಿಫ್ಟ್ ಗಿಫ್ಟ್ ಅಲ್ಲ, ನನ್ನ ಮಾತಾಡ್ಸೋಕೆ ಬರ್ಬೇಡ, ನಿನ್ನ ಮನೆ ತಕೊ ಬರ್ಬೇಡ. ಅದೇ ಗಾಚಾರ ಮೇಲೆ ಅವ್ವ ಪಾಪ ಕೂಲಿ ಕೆಲಸ ಮಾಡ್ತದೆ, ನೀನು ಹೆಂಡತಿ ಬಟ್ಟೆ ಹೊಲಿತಾಳೆ, ಹೋಗಿ ತಗೊಂಡೋಗಿ ಅವ್ರು ಕೊಡು, ಖುಷಿ ಪಡ್ತಾರೆ. ನನಗೆ ಕೊಟ್ಟಿಯ ನೀನು? ನಿನ್ಗೆ ಏನು ದುರುದ್ದೇಶ ಇಲ್ಲ ಅಂದಿದ್ರೆ ಈ ಥರ ನೀನು ಗಿಫ್ಟ್ ಕೊಡಬೇಕು, ಅದು ಕೊಡಬೇಕು, ಇದು ಕೊಡಬೇಕು ಅನ್ನೋದು ಬರ್ತಿತ್ತಿಲ್ಲ. ನೋಡ್ ಸುಬ್ಬ, ನೀನು ಏನಾರು ಅನ್ಕೋ, ಇನ್ನೊಂದ್ಸತಿ ನಮ್ಮ ಮನೆ ತಗ ಬರ್ಬೇಡ. ನಿನ್ನ ಉದ್ದೇಶ ಏನು ಅಂತಾನೆ ಅರ್ಥ ಆಯ್ತಿಲ್ವಲ್ಲ ನನಗೆ. ಎಷ್ಟು ಸತಿ ಹೇಳಿದ್ರು ನಿನ್ನ ಬುದ್ಧಿನೇ ಬರ್ತಾ ಇಲ್ವಲ್ಲ ನೀನು. ಬರ್ಬೇಡ ಅಂತ ಹೇಳ್ತಾ ನಿನಗೆ ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು?
ಅನಿತಾ, ಅನಿತಾ, ನೀನು ಎಷ್ಟಾದರೂ ಬೈಯಿ, ನೀನು ಏನಾದರೂ ಅನ್ನು, ನಾನು ಅದಕ್ಕೆಲ್ಲ ತಲೆಗೆಡ್ಸ್ಕೊಳ್ಳಲ್ಲ ಅನಿತಾ. ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಾನು ಇಷ್ಟಪಡ್ತಾ ಇದ್ದೀನಿ. ನಾನು ಅವತ್ತೇ ಹೇಳ್ದೆ ಅಲ್ವಾ, ಅವತ್ತೇ ಹೇಳ್ದೆ ಅಲ್ವಾ ಅನಿತಾ, ಪ್ಲೀಸ್ ಅನಿತಾ, ನನ್ನ ಕೈ ಕೊಡಬೇಡ ನೀನು, ಪ್ಲೀಸ್.
ಅಯ್ಯೋ ಲೋಪ ನನ್ನ ಮಗನೇ, ಇರು ಇರು ಬರ್ತೀನಿ ನಿನಗೆ.
ಓ, ಎಲ್ಲೋ ಮುನ್ಸ್ಕಾರ್ಗಿರ್ಬೇಕು, ಅದಕ್ಕೆ ಏನೋ ತರಕ್ಕೆ ಅಂತ ಹೋಗಿದ್ದಾಳೆ. ಏನು ತರಕ್ಕೆ ಹೋಗಿರ್ಬೋದು?
ಒಡೆಯನೋ ಓದಿಯೋ?
ಅನಿತಾ, ಏನು ಈ ಥರ ಮಾತಾಡ್ತಾ ಇದೀಯಾ ನೀನು? ಹಾಗಾದ್ರೆ ನಾನು ಹೊಡೆದ್ಬಿಡ್ತೀಯ ಅನಿತಾ, ಹೊಡೆದು ಬಿಡ್ತೀಯಾ? ನಮ್ಮ ಫ್ರೆಂಡ್ಶಿಪ್ ಬೆಲೆ ಇಷ್ಟೇನಾಗಾದ್ರೆ?
ನೋಡು, ಒಳ್ಳೆ ಮಾತಲ್ಲ ಹೇಳ್ತಾ ನೀವು ಹೋದ್ರೆ ಸರಿ ಆಯ್ತು ನೀನು ಲೋಪ ನನ್ನ ಮಗನೇ. ಮದುವೆ ಒಂದು ಮಗಾದೆ, ನನ್ನ ಮದುವೆ ಅದೇನು ನೀನು, ನನ್ನ ಪ್ರೀತಿಸಿ ನೀನು ಓಲಾ ಮುಚ್ಕೊಂಡು ಇನ್ನೊಂದ್ಸತಿ ನಮ್ಮ ಮನೆ ದಿಕ್ಕು ನೋಡ್ಬಿಡಕಲ್ಲ. ನಿನ್ಗೆ ಸರಿಯಾದ ಕೆಲಸ ಮಾಡ್ತೀನಿ ನೋಡ್ಕಲ್ಲ, ನಮ್ಮ ಅಪ್ಪನಿಗೆ ಹೇಳ್ತೀನಿ ನಾನು. ಹೇಳ್ಬಿಟ್ಟು ನಿನಗೆ ನೋಡ್ಕೊ, ಮನೆ ಖಾಲಿ ಮಾಡ್ತೀನಿ ನಾನು ನೋಡ್ಕಲ್ಲ, ನಮ್ಮ ಅಪ್ಪನ ಕೊಟ್ಟು ಮಗಳೇ ನಾನು. ಲೋಪ ನನ್ನ ಮಗನೇ, ನನ್ನೇ ಮದುವೆ ಅದೇ ನೀನು, ಅದೇ ಮದುವೆ ಸಾಕು.
ಅನಿತಾ, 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 ಯಾಕಮ್ಮ ನನಗೆ ಬರಲು ಹೊಡಿತೀಯೇನೆ ನೀನು?
ಒಳ್ಳೇದಲ್ಲ, ಮನೆಯಿಂದ ಆಚೆ ಕೊಡಿಸ್ತೀನಿ ನೋಡ್ತೇರು. ನನ್ಗೆ ಗೊತ್ತು ಕಣ ನಿನ್ನ ಉದ್ದೇಶ ಅಲ್ಲವ, ನಂಗೆ ಚೆನ್ನಾಗಿ ಗೊತ್ತು. ನಾನೇ ದಡ್ಡೆ ಅನ್ಕೊಬಿಟ್ಟಿದ್ದೀನಿ ನನ್ನ. ಓ ಏನೋ ಪ್ರಿನ್ಸಿಪ್ ಆಗಿರೋದ ಅಂತ ಅನ್ನಲ್ಲ ಅಂದ್ಬಿಟ್ಟು ನಾನು ಮಾತಾಡ್ಕೊಂಡು ಕತೆರ್ಕೊಂಡು ಅಯ್ಯೋ ಕಾಲಿಲ್ಲ ಪಾಪ ಅನ್ಕೊಂಡು ನಾನು ಕನ್ವೀಕರಣದಿಂದ ಮಾತಾಡ್ಸಿದ್ರೆ ನೀನು ಇಲ್ಲಿಗೆ ಅನ್ಕೇನು ಹಾಕಿದೆ? ಏನು ಯೋಗ್ಯತೆ ಇದೆ ನಿನಗೆ? ನನ್ನ ಮನೆ ಬಾಡಿಗೆಗಿದ್ದೀನಿ ನೀನು, ನಿನ್ನ ನನ್ನ ಮದುವೆ ಬೇಕಾ ನಾನು? ಥೂ, ಹಂಗೆ ಇದ್ರತಾನೆ ಹಂಗೆ ಇದ್ರತಾನೆ ನಿನ್ನ ಮದುವೆ ಅದಲ್ಲ ನಾನು. ನನ್ನ ಮನೆಗೆ ಸೇರ್ಕೊಂಡು ನನ್ನ ಮನೆ ಬಾಡಿಗೆಗಿರೋ ನೀನು ನನ್ನ ಮದುವೆಗೆ ಓ ಆಸ್ತಿ ಪಾಸ್ತಿ ಮನೆ ಬದುಕು ಬಾಳೆಲ್ಲ ನಮ್ದೇ ಆಯ್ತದೆ ಅನ್ಕೊಂಡು ನೋಡ್ಕೊಬಿಟ್ಟೇನ ನೀನು. ಅವೆಲ್ಲ ಕನ್ಸು ಮನ್ಸಲ್ಲ ತಿಳ್ಕೊಬೇಡ. ನಾನು ಹಂಗೆ ಮದುವೆ ಆಗದೆ ಇದ್ರ ಸಿಕ್ಕಿಲ್ಲ ನಿನ್ನ ಕಟ್ಕೊಂಡು ನಾನು ನಿನ್ನಂತ ಲೋಫರ್ ನನ್ನ ಮಗನ. ಅಲ್ಲ, ಎಷ್ಟು ಮಟ್ಟಕ್ಕೆ ಬುದ್ಧಿ, ಎಷ್ಟು ಮಟ್ಟಕ್ಕೆ ಬಾಯಿ ಬರ್ತಾ ಇದೆ ನೋಡಿ ನಿನಗೆ. ಒಂದು ಮಗ ಇರೋ ತಂದೆ ನನ್ನ ಮದುವೆ ಬೇಕು ನಾನು ನಿಂತಿನ ಗತ್ಕೆಟ್ಟಿ ನಿನ್ನ ಮದುವೆ ಆಗಕ್ಕೆ. ಓಲ ಬಾಯಿ ಮುಚ್ಕೊಂಡು ಇಲ್ಲಿಂದ ನೋಡು, ನಿನ್ನ ಕತೆ ಮುಗಿಸ್ತೀನಿ ಇವತ್ತು ಮಾತ್ರ. ಹೋದ್ರ ಸರಿ ಆಯ್ತು. ಇನ್ನೂ ಒಂದ್ಸತಿ ನಮ್ಮ ಮನೆ ದಿಕ್ಕ ಬಂದಿದ್ರು ಮಾತ್ರ ಯಾಕಡೆ ಸೇವನೆ ಮಾಡೋದು ನಿನಗೆ.
ಅನಿತಾ, ಅನಿತಾ, ಅರ್ಥ ಮಾಡ್ಕೊ ಅನಿತಾ, ಅರ್ಥ ಮಾಡ್ಕೊ. ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಅಂದರೆ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ ಅನಿತಾ. ಯಾಕೆ ಅನಿತಾ ನೀನು ಅರ್ಥ ಮಾಡ್ಕೋತಾ ಇಲ್ಲ? ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ? ನೋಡು, ನಾನು ತುಂಬ ಇಷ್ಟಪಡ್ತೀನಿ ಅನಿತಾ, ನಿನ್ನ ತುಂಬ ಇಷ್ಟಪಡ್ತೀನಿ, ನಿಜವಾಗ್ಲೂ ತುಂಬ ಇಷ್ಟಪಡ್ತೀನಿ ಅನಿತಾ ನಾನು.
ಅಯ್ಯೋ ನಿನ್ನ ಪ್ರೀತಿಗೆ ಬೆಂಕಿ ಯಾಕೆ ಯಾಕೆ ಈಗ ಉಲ್ಲ ಹೊಡೆದು ನಂಗೆ ಸುಮ್ಮನೆ ಹೊಡೆದು ಸಾಯಿಸ್ಕಿಸ್ಬಿಟ್ಟು ನೋಟೋಗಿ ಇಲ್ಲಿಂದ ಹೋಗು ಬಾಯಿ ಮುಚ್ಕೊಂಡು. ತಡ್ ಕರಿತೀನಿ, ನಮ್ಮ ಅಪ್ಪನ ಕರಿತೀನಿ, ಇಲ್ಲಿಗೆ ಬಂದು ಹೋಗಿಲಿ.
ಅನಿತಾ, ಬೇಡ ಬಿಡು, ಬೇಡ ಬಿಡು, ಹೋಗ್ತೀನಿ ಬಿಡು. ಕರಿಬೇಡ ಅನಿತಾ, ಕರಿಬೇಡ, ಬಿಡು ಅನಿತಾ.
ನಿನಗೆ ನಾನು ಸುಮ್ಮನೆ ಬಿಟ್ಟ? ನಾನು ನಮ್ಮ ಅಪ್ಪನಿಗೆ ಎಲ್ಲ ವಿಷಯ ಹೇಳ್ತೀನಿ, ಮದುವೆ ಆಗಿನಿ ಅಂತ ಅವ್ನು ಅನ್ಬಿಟ್ಟು ನೋಡ್ಕೊಂಡು ನಿಮ್ಮ ಬಾವನ್ಗೆ ಹೇಳ್ಸ್ಬಿಟ್ಟು ಚಂದ ಉಗ್ಸ್ಬಿಟ್ಟು ಮನೆ ದಾಚ್ ಕೊಡಿಸ್ನಿಲ್ಲ ಅಂದ್ರೆ ನನ್ನ ಹೆಸರು ಅನಿತಾ ಅನ್ಕೊಬೇಡ. ಏನೋ ಬಿಡು, ಅಯ್ಯೋ ಪಾಪ ಅನ್ಕೊಂಡು ನಾನು ಹೊಟ್ಟೆ ಉರ್ಕೊಂಡು ಮಾತಾಡ್ತಿದ್ದಲ್ಲ ಅಕ್ಕ. ಓಹೋ, ಎಲ್ಲಿ ಗಂಟೆ ಗೇಣ ಕಡೆ ನೋಡು, ಎಲ್ಲ ಆಸ್ತಿ ಪಾಸ್ತಿ ಮನೆ ಎಲ್ಲ ಸಿಕ್ಬಿಡ್ತದೆ, ಮಜಾ ಮಾಡ್ಕೊಂಡು ಇದ್ಬಿಡೋದು ಅನ್ಕೊಬಿಟ್ಟು ನಾನು. ಅದು ಸುಲಭ ತಪ್ಪಿಸ್ಕೊಬಿಡಕ್ಕೆ.
ಅನಿತಾ, ಪ್ಲೀಸ್ ಅನಿತಾ, ಹೇಳ್ಬೇಡ.
ಉಂಕನು ಹೋಗ್ಲಾ, ಹೇಳ್ದಾನೆ ಬಿಡ್ತೀನಿ ಕತೆ. ಹೋದ ಇಲ್ಲಿಂದ ಬಾಯಿ ಮುಚ್ಕೊಂಡು. ಇನ್ನೊಂದ್ ದಿವಸ ಮನೆ ತಗ ಬಾ, ನಿನ್ಗೆ ಮಾಡ್ತೀನಿ ಸರಿಯಾಗಿ. ಓ, ಮದ್ವಾದನಂತೆ ಮದ್ವೆ. ಥೂ ಲೋಪ ನನ್ನ ಮಗನೇ, ನೀನು ಯೋಗಿತಾಗ ಬೆಂಕಿ ಇಕ್ಕ. ನಾನೇನೋ ಹೋಲಿ ಚೆಪ್ಪಪ್ಪ ಅಂತ ಹೊಟ್ಟೆ ಉರ್ಕ ಮಾತಾಡ್ತೀನಲ್ಲ, ಅದಕ್ಕೆ ಗೇಣಾಕ ಬಂದವನೆ. ಮದುವಾಗ ಒಂದು ಮಗ ಇದ್ರ ಸಿಕ್ಕಿಲ್ಲ, ನನ್ನ ಮದುವೆ ಬೇಕು ಇವನು. ಥೂ ನಿನ್ ಜನ್ಮಕ್ ಬೆಂಕಿ ಇಕ್ಕ, ಮಾನ ಮರುವುದಿಲ್ಲ ಮುಂಡೆ ಮಗನೇ. ಯಾವ ಥರ ಬುದ್ಧಿ ಕಲ್ತ ನೋಡು, ಎಷ್ಟು ಸುಲಭವಾಗಿ ಮಾತಾಡ್ತಾನೆ ಅನ್ಬಿಟ್ಟು, ಎಷ್ಟು ಸದ್ರವಾಗಿ ಮಾತಾಡ್ತಾನೆ ಅನ್ಬಿಟ್ಟು. ಏನು ಸದ್ರವಾಗಿ ಸಿಕ್ಕಿರಿ ಇವನಿಗೆ ಮಾತಾಡಕ್ ನಾನು? ಇನ್ನೊಂದ್ಸತಿ ನಮ್ಮ ಮನೆ ಕಡೆಗೆ ನಾನು ಮಾತಾಡ್ಸ್ಕೊಂಡು ಬಾ, ನಿನ್ಗೆ ಮಾಡ್ಕೊಟ್ಟನು. ನೀನು ಊರಲ್ಲಿದ್ರೆ ಅಲ್ವಾ, ನೋಡ್ಕೊಂಡು ನೀನು ಹೆಂಗೆ ಮಾಡ್ತೀನಿ ಅನ್ಬಿಟ್ಟು ನಮ್ಮ ಅಪ್ಪನಿಗೆ ಹೇಳ್ಬಿಟ್ಟು ಮೊದಲು ನಿನ್ನ ಮನೆ ಖಾಲಿ ಮಾಡ್ತೀನಿ ನಾನು, ನೋಡ್ಕೊ ಹೆಂಗೆ ಮಾಡಿಸ್ತೀನಿ ಖಾಲಿಯ ಅಂತ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.